Hi, hello friends, welcome back to our channel. ಸ್ನೇಹಿತರೆ, ಕನ್ನಡ ರಿಯಾಲಿಟಿ ಶೋಗೆ ಬಂದು ದುಬಾರಿ ಕಾರನ್ನು ಖರೀದಿಸಿದ ಕಲಾವಿದರು ಸಾಕಷ್ಟು ಜನರಿದ್ದಾರೆ. ಹಾಗಾದರೆ ರಿಯಾಲಿಟಿ ಶೋಗಳಿಂದ ಜನಮಾನಸ ಗೆದ್ದ ಸೆಲೆಬ್ರಿಟಿಗಳಾಗಿ ಈಗ ದುಬಾರಿ ಕಾರುಗಳನ್ನು ಖರೀದಿಸಿರ್ತಕ್ಕಂಥ ಕಲಾವಿದರು ಯಾರು ಅನ್ನೋದನ್ನು ಒಬ್ಬೊಬ್ಬರಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ರಿಯಾಲಿಟಿ ಶೋಗಳಿಂದ ಸಿಕ್ಕಾಪಟ್ಟೆ ಜನಪ್ರಿಯತೆಯ ಜೊತೆಗೆ ಒಳ್ಳೆ ಸಂಭಾವನೆಯನ್ನು ಕೂಡ ಪಡೆದುಕೊಂಡು ಈಗ ದುಬಾರಿ ಕಾರುಗಳನ್ನು ಖರೀದಿಸಿರ್ತಕ್ಕಂಥ ನಟ ನಟಿಯರ ಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಆ ಸಾಲಲ್ಲಿ ನಿಲ್ಲೋದು ಸುಷ್ಮಿತಾ ಹಾಗೂ ಜಗಪ್ಪ. ಮಜಾ ಭಾರತ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಖ್ಯಾತಿಯ ಸುಷ್ಮಿತಾ ಹಾಗೂ ಜಗಪ್ಪ ಕನ್ನಡ ಕಿರುತೆರೆಯಲ್ಲಿ ತಮ್ಮ ಕಾಮಿಡಿಯಿಂದಲೇ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ರಿಯಾಲಿಟಿ ಶೋನಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ದ ಈ ಜೋಡಿ ಪ್ರೀತಿಸಿ ಮದುವೆಯಾಗಿದ್ದು ಉಂಟು. ಇತ್ತೀಚೆಗಷ್ಟೇ ಈ ದಂಪತಿ ಹುಂಡಾಯಿ ಕ್ರೆಟಾ SUVಯನ್ನ ಖರೀದಿ ಮಾಡಿದ್ದಾರೆ. ಇನ್ನು ಪ್ರಶಾಂತ್ ಗೌಡ ಟ್ಯಾಲೆಂಟೆಡ್ ಕಲಾವಿದ ಅನ್ನೋ ಯೂಟ್ಯೂಬ್ ಚಾನೆಲ್ ಹಾಗೂ ರೀಲ್ಸ್ ಮೂಲಕ ಜನಪ್ರಿಯತೆ ಗಳಿಸಿದ್ದ ಪ್ರಶಾಂತ್ ಗೌಡ ಮಜಾ ಭಾರತ ಮತ್ತೆ Gichchi Giligili boys versus girls reality show ಮೂಲಕ ಗಮನ ಸೆಳೆದಿದ್ದಾರೆ. ಇನ್ನು ಪ್ರಶಾಂತ್ ಇತ್ತೀಚೆಗಷ್ಟೇ ಟಾಟಾ EV car ಖರೀದಿ ಮಾಡಿದ್ರು. ಎಲೆಕ್ಟ್ರಿಕ್ ಕೂಪೆ SUV ಅಂತಲೇ ಹೆಸರುವಾಸಿಯಾಗಿರುವ ಈ ಕಾರು ಕನಿಷ್ಠ 17.49 ಹಾಗೂ ಗರಿಷ್ಠ 21.99 ಲಕ್ಷ ರೂಪಾಯಿಯೇ ಶೋರೂಮ್ ಬೆಲೆಯನ್ನು ಹೊಂದಿದೆ. ಇನ್ನು ಚಿಲ್ಲರ್ ಮಂಜು ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಮೂಲಕ ವೀಕ್ಷಕರನ್ನ ನಗೆಗಡಲಲ್ಲಿ ತೇಲಿಸ್ತಿದ್ದಂತಹ ಚಿಲ್ಲರ್ ಮಂಜು ತಮ್ಮ ಅಭಿನಯದ ಮೂಲಕವೇ ಕನ್ನಡಿಗರ ಮನ ಗೆದ್ದಿದ್ರು. ಬಡ ಕುಟುಂಬದಿಂದ ಇವರು ಬಂದರೂ ಕೂಡ ನಿಧಾನವಾಗಿ ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸಿ ಸಂಕ್ರಾಂತಿ ಹಬ್ಬದಂದು ಟಾಟಾ ಕರ್ವ್ ಕೂಪ್ SUV ಖರೀದಿ ಮಾಡಿದ್ದಾರೆ. ಇನ್ನು Gilli Nata ಜೀ ಕನ್ನಡದಲ್ಲಿ ಪ್ರಸಾರವಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ತಮ್ಮ ಹಾಸ್ಯದ ಮೂಲಕವೇ ಕರ್ನಾಟಕ ಜನತೆಯ ಮನ ಗೆದ್ದವರು. ಮಂಡ್ಯದ ಪುಟ್ಟಹಳ್ಳಿಯಿಂದ ಬೆಂಗಳೂರಿಗೆ ಬಂದ ಇವರು ತಮ್ಮ ಪ್ರತಿಭೆಯಿಂದಲೇ ಗುರುತಿಸಿಕೊಳ್ತಾರೆ. Gilli Nata ಜನವರಿ ತಿಂಗಳಲ್ಲಿ MG Hector ಕಾರನ್ನ ಖರೀದಿ ಮಾಡಿದ್ದಾರೆ. ಇನ್ನು Tukali Santosh Bigg Boss Kannada season 10ರಲ್ಲಿ ಭಾಗವಹಿಸಿದ ತುಕಾಲಿ ದೊಡ್ಡಮನೆಯಿಂದ ಹೊರಬಂದ ಕೆಲ ದಿನಗಳ ಬಳಿಕ 25 ಲಕ್ಷ ರೂಪಾಯಿ ಬೆಲೆ ಬಾಳುವ ಕಿಯಾ ಸೆಲ್ಟೋಸ್ ಫೇಸ್ ಲಿಫ್ಟ್ SUV ಕಾರನ್ನು ಖರೀದಿ ಮಾಡಿದ್ರು. ಕಾರು ಕಂಡುಕೊಳ್ಬೇಕೆಂಬುದು ತುಕಾಲಿ ಸಂತೋಷ್ ಅವರ ಬಹುದಿನದ ಕನಸಾಗಿತ್ತಂತೆ. ಅದೇ ರೀತಿ ಪತ್ನಿಯ ಜೊತೆ ಬಂದು ಕಾರನ್ನು ಖರೀದಿ ಮಾಡಿದ್ದಾರೆ. ಇವರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ.